പാണനല്ല പറയനല്ല പുലയനല്ല നീ തമ്പുരാനുമല്ല ആണേലൊരു മരുമില്ല.
നീ കാണുന്നതെല്ലാമേ മരണത്തിൻ നിറമോ, ജീവിക്കാൻ നിനച്ചാലേ മഴവില്ല് വിരിയും.
ಅದು 2020ರ ಜೂನ್, ಕೋವಿಡ್ ಸಮಯ. ಯೂಟ್ಯೂಬ್ನಲ್ಲಿ ವಾಯ್ಸ್ ಆಫ್ ವಾಯ್ಸ್ಲೆಸ್ ಎನ್ನುವ ರ್ಯಾಪ್ ಹಾಡೊಂದು ಕೇರಳದ ಯುವ ಸಮೂಹವನ್ನ ಬೆರಗುಗೊಳಿಸುತ್ತದೆ. ಜಾತಿ ತಾರತಮ್ಯದ ವಿರುದ್ಧ ಸಿಡಿದೆದ್ದ ಹುಡುಗನೊಬ್ಬನ ಕಿಡಿಯಂತ ಹಾಡಾಗಿತ್ತು. ನಾನ್ ಪಾಣನಲ್ಲ ಪರಯನಲ್ಲ ಪುಲಯನಲ್ಲ, ನೀ ತಂಬುರಾನುಮಲ್ಲ ಅಣೆಲ್ ಒರು ಮೈರುಮಿಲ್ಲ.
ഞാൻ പാണനല്ല പറയനല്ല പുലയനല്ല നീ തമ്പുരാനുമല്ല ആണേലൊരു മരുമില്ല.
ನಾನು ಪಾಣನಲ್ಲ ಪರಯನಲ್ಲ ಪುಲಯನಲ್ಲ, ನೀನೇನು ಮೇಲಲ್ಲ, ಹಾಗಿದ್ರೂ ನನಗೆ ಏನೂ ಆಗಬೇಕಿಲ್ಲ ಎಂಬ ತೀವ್ರ ಆಕ್ರೋಶದ ರ್ಯಾಪ್ ಹಾಡು ಚಳಿಕಾಯುತ್ತಾ ಜಾತಿ ವ್ಯವಸ್ಥೆಯ ಸುಖ ಅನುಭವಿಸುತ್ತಿದ್ದ ಮೇಲ್ವರ್ಗದವರ ಚಳಿ ಬಿಡಿಸಿತ್ತು. ಈ ಹಾಡನ್ನ ಹಾಡಿ ಸಂಚಲನಕ್ಕೆ ಕಾರಣನಾಗಿದ್ದ ಆ ಹುಡುಗನಿಗೆ ಆಗ ಸರಿಯಾಗಿ 25 ಕೂಡ ತುಂಬಿರಲಿಲ್ಲ. ನಂತರದ 4-5 ವರ್ಷಗಳಲ್ಲಿ ಅದೇ ಕಪ್ಪು ಹುಡುಗ ಎಂದು ಇಡೀ ಕೇರಳದ ಮನೆ ಮಾತಾಗಿದ್ದಾನೆ. ಅವನು ಹಾಡುತ್ತಾನೆಂದ್ರೆ ಹಿಂದೆ 50-100 ಜನ ಸೇರ್ತಿದ್ದ ಜಾಗದಲ್ಲಿ ಇಂದು ಹತ್ತಾರು ಸಾವಿರ ಯುವಕರು ನೆರೆಯುತ್ತಾರೆ. ಅಂದಹಾಗೆ ಆ ಯುವಕನ ಹೆಸರು ಜನಪ್ರಿಯ ವೇಡನ್. ಮಲಯಾಳಂನಲ್ಲಿ ವೇಡನ್ ಎಂದರೆ ಬೇಡ ಎಂದು ಅರ್ಥ. ಹಾಗಂತ ಇದೇನು ಅವನ ಹುಟ್ಟು ಹೆಸರಲ್ಲ, ಇದು ಅವನೇ ಇಟ್ಟುಕೊಂಡ ಹೆಸರು. ಅವನ ಮೂಲ ಹೆಸರು ಹಿರಂದಾಸ್ ಮುರುಳಿ. ಅಂದು ಈ ಹಾಡಿನ ಮೂಲಕ ಸಣ್ಣ ಕಿಡಿಯೊಂದನ್ನ ಎಂದಿನ ಕೇರಳ ಯುವಕರ ಎದೆಯಲ್ಲಿ ಹಚ್ಚಿದ್ದ ವೇಡನ್ ನಂತರದಲ್ಲಿ ಅಂತವೇ ಮೈ ನವಿರೇಳಿಸುವ ಹಾಡುಗಳನ್ನ ಹಾಡಿದ್ದಾನೆ. ಇಂತಹ ವೇಡನನ್ನ ಕೇರಳ ಪೊಲೀಸರು ಮೊನ್ನೆ ಅವನ ಬಳಿ 6 ಗ್ರಾಂ ಗಾಂಜಾ ಸಿಕ್ಕಿತ್ತು ಮತ್ತು ಕೊರಳಿಗೆ ಹುಲಿಯುಗುರಿನ ಸರ ಹಾಕಿಕೊಂಡಿದ್ದ ಎಂಬ ನೆಪವೊಡ್ಡಿ ಅರೆಸ್ಟ್ ಮಾಡಿದ್ರು. ಆದ್ರೆ ಪೆರಂಬೂರ್ನ ಜ್ಯುಡಿಷಿಯಲ್ ಪ್ರಥಮ ದರ್ಜೆ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯವು ಏಪ್ರಿಲ್ 30ರಂದು ವೇಡನ್ ಅವರಿಗೆ ಜಾಮೀನು ನೀಡಿತು. ಅಲ್ಲದೆ ವೇಡನ್ ಯಾವುದೇ ಪ್ರಾಣಿಯ ಉಗುರುಗಳನ್ನ ಹೊಂದಿಲ್ಲ, ಇದರಲ್ಲಿ ಯಾವುದೇ ಸತ್ಯಾಸತ್ಯತೆ ಇಲ್ಲ ಎಂದು ನ್ಯಾಯಾಲಯ ಹೇಳ್ತು. ಏನೋ ಇದೀಗ ಯಾವ ಪರಿ ವೇಡನ್ ಪರವಾಗಿ ಬೆಂಬಲದ ಮಹಾಪೂರ ಹರಿದು ಬರ್ತಿದೆ ಅಂದ್ರೆ ನಿಜಕ್ಕೂ ಅಚ್ಚರಿಯಾಗ್ತದೆ. ತನ್ನ ಹಾಡುಗಳ ಮೂಲಕ, ಸಾಹಿತ್ಯದ ಮೂಲಕ, ಕಲೆಯ ಮೂಲಕ ಒಬ್ಬ ಪ್ರತಿಭಾವಂತ ಯುವಕ ಎಂತಹ ಅದ್ಭುತವನ್ನ ಸಾಧಿಸಬಲ್ಲ, ಜನರ ಎದೆಯಲ್ಲಿ ಎಂತಹ ಭಾವನೆಗಳನ್ನ ಹುಟ್ಟಿಸಬಲ್ಲ ಎಂಬುದಕ್ಕೆ ಇದು ಸಾಕ್ಷಿಯಾಗಿದೆ. ವೇಡನ್ ತನ್ನ ಧ್ವನಿಯ ಮೂಲಕವೇ ತನ್ನ ಸುತ್ತಲಿನ ಸಮಾಜದ ವಾಸ್ತವಗಳನ್ನ ಬಟ ಬಯಲು ಮಾಡುತ್ತಿದ್ದಾನೆ. ಬಡತನ, ಜನರ ಕಷ್ಟಗಳು, ಜಾತಿ ಧರ್ಮದ ಶೋಷಣೆಗಳು ಇಂತಹವನ್ನ ವೇಡನ್ ಶಕ್ತಿಶಾಲಿ ದೃಶ್ಯ ಮಾಧ್ಯಮದ ಮೂಲಕ ಬಿಚ್ಚಿಡುವ ರೀತಿಯೇ ಅನನ್ಯವಾಗಿದೆ. ವೇಡನ್ ರ್ಯಾಪ್ ಹಾಡುಗಳು ಗಳಿಸತೊಡಗಿರುವ ಜನಪ್ರಿಯತೆ ಸಮಾಜದಲ್ಲಿ ದೊಡ್ಡವರೆನಿಸಿಕೊಂಡವರನ್ನ ನಿಜಕ್ಕೂ ಬೆಚ್ಚಿ ಬೀಳಿಸಿದೆ. ಕೇರಳದ ತ್ರಿಶೂರಿನ ರೈಲ್ವೆ ನಿಲ್ದಾಣದ ಬಳಿಯ ಒಂದು ಸಣ್ಣ ಪ್ರದೇಶದಲ್ಲಿ ಹಿರಂದಾಸ್ ಮುರುಳಿ ಎಂಬ ಹೆಸರಿನಿಂದ ಜನಿಸಿದ ಯುವಕ ವೇಡನ್ ಹೆಸರಿನಲ್ಲಿ ಪಡೆದಿರುವ ಪ್ರಸಿದ್ಧಿ ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಬಿಸಿ ತುಪ್ಪವಾಗಿದೆ. ಬಾಲ್ಯದಿಂದಲೂ ಬಡತನ, ತಾರತಮ್ಯ ಮತ್ತು ದೈನಂದಿನ ಸಂಕಷ್ಟಗಳನ್ನೇ ಹೊತ್ತು ಬಂದಿರುವ ವೇಡನ್ ಸಮಾಜದಲ್ಲಿ ಬದಲಾವಣೆ ತರಬೇಕು ಎಂಬ ಕಾರಣಕ್ಕೆ ಸಂಗೀತವನ್ನ ತನ್ನ ಅಸ್ತ್ರವನ್ನಾಗಿ ಮಾಡಿಕೊಂಡು ಸಮಾಜದಲ್ಲಿ ಶೋಷಿತರ ಪರ ಧ್ವನಿ ಎತ್ತುವ ಕೆಲಸವನ್ನ ಮಾಡ್ತಿದ್ದಾನೆ. ಪ್ರಾಯಶಃ ವೇಡನ್ ಹಾಡುವ ಹಾಡುಗಳು ಸಾಹಿತ್ಯ ಅತ್ಯಂತ ಪ್ರೌಢವಾಗಿದ್ದು ಅಲ್ಲಿ ಪ್ರಜ್ವಲಿಸುವ ಕಾವ್ಯಶಕ್ತಿ ಇದೆ, ಬೆಚ್ಚಿ ಬೀಳಿಸುವ ರೂಪಕಗಳಿವೆ. ವೇಡನ್ ಭಾಷೆಯ ಹರಿತದ ಎದುರು ಪುಕ್ಕಲರು ಅದರುತ್ತಾರೆ. ಅಲ್ಲಿ ಪ್ರತಿಭಟನೆ ಇದೆ, ಕೆಚ್ಚಿದೆ, ಸಾತ್ವಿಕ ಆಕ್ರೋಶವಿದೆ, ನೋವಿದೆ, ಆಕ್ರಂದನವೂ ಇದೆ. ವಾಯ್ಸ್ ಆಫ್ ವಾಯ್ಸ್ಲೆಸ್ ಬಳಿಕ ವೇಡನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ಜಯಂತಿಯಂದು ವಾ ಎಂಬ ಮತ್ತೊಂದು ಆಲ್ಬಮ್ ಸಾಂಗ್ ಬಿಡುಗಡೆ ಮಾಡಿದ್ರು. ಬಾ ಸ್ನೇಹಿತ, ಹೆಗಲಿಗೆ ಹೆಗಲಾಗಿ ಹೋರಾಡೋಣ, ಬೆಂಕಿಯಾಗು, ತಡೆಗೋಡೆಗಳನ್ನ ಛಿದ್ರಗೊಳಿಸು ಎಂಬ ಸಾಲುಗಳನ್ನ ಹೊಂದಿದ್ದ ಈ ಆಲ್ಬಮ್ ದಮನಿತ ಸಮುದಾಯಗಳು ಒಗ್ಗೂಡಿ ವ್ಯವಸ್ಥಿತ ಜಾತಿ ದಬ್ಬಾಳಿಕೆಯ ವಿರುದ್ಧ ಒಗ್ಗಟ್ಟಿನಿಂದ ನಿಲ್ಲಬೇಕೆಂಬ ಕರೆ ನೀಡಿತ್ತು. ಇಂತಹ ಹಾಡುಗಾರಿಕೆಯಿಂದ ವೇಡನ್ ಪಡೆದ ಪ್ರಸಿದ್ಧಿ ಅವನನ್ನ ಸಿನಿಮಾಗಳಿಗೂ ಕರೆದೊಯ್ಯಿತು. ಭೂಮಿ, ನನ್ನ ವಜನಿದಂ, ಮಂಜುಮಲ್ ಬಾಯ್ಸ್ ಸಿನಿಮಾದಲ್ಲಿ ಹಿನ್ನೆಲೆ ಗಾಯಕರಾಗಿ ನರಬಲಿ ಮತ್ತು ನೋವೇ ಔಟ್ ಚಿತ್ರಕ್ಕಾಗಿ ಮಾರನ ತಿನ್ನಿರಂನಂತಹ ಹಾಡುಗಳನ್ನ ಹಾಡಿ ತಮ್ಮ ಜನಪ್ರಿಯತೆಯನ್ನ ಕೇರಳದಾದ್ಯಂತ ವೇಡನ್ ಹೆಚ್ಚಿಸಿಕೊಂಡರು.
നീ കാണുന്നതെല്ലാമേ മരണത്തിൻ നിറമോ, ജീവിക്കാൻ നിനച്ചാലേ മഴവില്ല് വിരിയുന്നു.
ಪ್ರಿಯ ವೀಕ್ಷಕರೇ, ಇನ್ನು ಒಬ್ಬ ರ್ಯಾಪ್ ಕಲಾವಿದನಾಗಿ ವೇಡನ್ ಅವರ ಪ್ರಯಾಣ ಸುಲಭದ್ದಾಗಿರಲಿಲ್ಲ. ಕೇರಳದಂತಹ ರಾಜ್ಯದಲ್ಲಿ ದಲಿತ ರಾಜಕೀಯ ಅಥವಾ ಅಂಬೇಡ್ಕರ್ ರಾಜಕೀಯದ ಬಗ್ಗೆ ಮಾತನಾಡುವವರನ್ನ ತಿರಸ್ಕಾರ ಮಾಡಲಾಗ್ತದೆ. ಹೀಗಾಗಿಯೇ ವೇಡನ್ ಅವರು ತಮ್ಮ ಮೊದಲ ಹಾಡು ವಾಯ್ಸ್ ಆಫ್ ವಾಯ್ಸ್ಲೆಸ್ ಬಿಡುಗಡೆಯಾದಾಗಿನಿಂದ ಎಲ್ಲಿಯವರೆಗೂ ಸೋಷಿಯಲ್ ಮೀಡಿಯಾಗಳ ಮೂಲಕ ಮತ್ತು ಫೋನ್ ಕರೆಗಳ ಮೂಲಕ ವಿವಿಧ ರೀತಿಯ ನಿಂದನೆಗಳನ್ನ ಎದುರಿಸಿದ್ದೇನೆ ಅಂತ ಅನೇಕ ಬಾರಿ ಹೇಳ್ಕೊಂಡಿದ್ದಾರೆ. ನೆರೆಯ ಆಂಧ್ರದ ತೆಲುಗು ಕವಿ ಚರಂಬಡ ರಾಜು ಕಷ್ಟ ಜೀವಿಯ ಎಡಬಲದಲ್ಲಿರುವವನೇ ಕವಿ ಎಂದು ಹೇಳಿದ್ರು. ನೇಣಿಗೆ ನಾ ಹಾಡು ಕಲಿಸಿ ಪಲ್ಲವಿಯನ್ನು ಹಾಡಿಸುವೆ ಎಂದು ಬರೆದಿದ್ದು ನಮ್ಮ ನಾಡಿನ ದಲಿತ ಬಂಡಾಯ ಸಾಹಿತ್ಯ ಪರಂಪರೆ ಖಡ್ಗವಾಗಲಿ, ಕಾವ್ಯ ಜನರ ನೋವಿಗೆ ಮಿಡಿವ ಪ್ರಾಣ ಮಿತ್ರ ಎಂದು ಘೋಷಿಸಿದ್ದು ಇತಿಹಾಸ. ಇಂದು ಸೋಷಿಯಲ್ ಮೀಡಿಯಾ ಕಾಲದಲ್ಲಿ ದೃಶ್ಯ ಮಾಧ್ಯಮ ಯುವ ಜನರನ್ನ ಇನ್ನಿಲ್ಲದಂತೆ ಪ್ರಭಾವಿಸುತ್ತಿರುವಾಗ ನಮಗೆ ತಮಿಳಿನ ಪಾ ರಂಜಿತ್ರಂತವರು, ಕೇರಳದ ವೇಡನ್ ತರದವರು ನಿಜಕ್ಕೂ ಹೊಸ ಭರವಸೆಗಳಾಗಿ ಕಾಣ್ತಾರೆ.
ಆಧುನಿಕ ಕಾಲಘಟ್ಟದಲ್ಲಿ ಇದೇ ಕೇರಳದಲ್ಲಿ ಹುಟ್ಟಿ ಸಮಾನತೆಯ ತತ್ವ ಬೋಧಿಸಿದ ಶ್ರೀ ನಾರಾಯಣ ಗುರು, ಅಯ್ಯಂಕಾಳಿ, ಸಹೋದರನ್ ಅಯ್ಯಪ್ಪನ್, ಅಲ್ಲದೆ Jyotiba Phule, Baba Saheb doctor B R Ambedkar, Iyothee Thass, Periyar, professor B Krishnappa, P Lankesh ಅವರಂತಹ ಮಹಾನ್ ಬಂಡುಕೋರ ಚಿಂತಕರು ತೋರಿದ ದಾರಿಗಳು ನಾಡಿನ ದೇಶದ ನೊಂದವರ ಪಾಲಿನ ಬಿಡುಗಡೆಯ ದಾರಿಗಳಾಗಿ ತೋರಿವೆ. ಅದೇ ದಾರಿಯಲ್ಲಿ ನಡೆಯುತ್ತಿರುವ ವೇಡನ್ ಅವರಂತಹ ಪ್ರತಿಭಾವಂತರು ಸಾವಿರಾಗಲಿ, ಲಕ್ಷವಾಗಲಿ, ಬದಲಾವಣೆಯ ಸುನಾಮಿ ಎಲ್ಲ ಸಂಕಷ್ಟಗಳನ್ನ ದೂರ ಮಾಡಲಿ ಎಂದು ಆಶಿಸೋಣ.